ನಮಸ್ಕಾರ ವೀಕ್ಷಕರೇ, ಇಷ್ಟಪಟ್ಟವರು ನಿಮ್ಮ ಮಾತು ಕೇಳ್ತಾ ಇಲ್ಲ, ದೂರ ಆಗಿದ್ದಾರೆ, ಅವರನ್ನು ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಅವರೇ ಬೇಕು, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತಿದ್ದರೆ, ಅವರೇ ಅವರೇ ಇವಾಗ ನಿಮ್ಮ ಹತ್ರ ಬರಬೇಕು, ನಿಮ್ಮ ಜೊತೆ ಚೆನ್ನಾಗಿರಬೇಕು ಅಂತ ನೀವು ಅಂದ್ಕೊಂಡಿದ್ದರೆ, ಅವರನ್ನು ಯಾವ ಥರ ನಿಮ್ಮ ಕೈಗೆ ಅಂದರೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ತರಬೇಕಂತ ಅನ್ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಒಂದು ಕೆಲಸವನ್ನು ಮಾಡಿ ಹೇಳ್ತೇನೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ಜಾಬ್ದು, ವಶೀಕರಣದ್ದು, ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಎರಡು ಪಲಾವ್ ಎಲೆನ ತೊಗೊಂಡ್ಬಿಟ್ಟು ಒಂದು ಎಲೆ ಮೇಲೆ ನಿಮ್ಮ ಹೆಸರು, ಇನ್ನೊಂದು ಎಲೆಯ ಮೇಲೆ ಯಾರು ದೂರ ಆಗಿರ್ತಾರೆ ನೋಡಿ ಅವರ ಹೆಸರನ್ನು ಬರೆದ್ಬಿಟ್ಟು, ವೀಕ್ಷಕರೇ, ನೀವು ಮಲಗುವಂಥ ಜಾಗದಲ್ಲಿ ನಿಮ್ಮ ಬೆನ್ನ ಹಿಂದೆ ಅಥವಾ ನಿಮ್ಮ ದ ಅಂದರೆ ತಲೆ ದಿಂಬಿನ ಹತ್ರ ಇಡಬೇಕಾಗ್ತದೆ. ಇಡೋವಾಗ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ ಓಂ ಕಾಮದೇವಾಯ ಕುರು ಕುರು ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಇಲ್ಲ ಅಂದರೆ ನೂರ ಎಂಟು ಬಾರಿ ಜಪ ಮಾಡಬೇಕಾಗ್ತದೆ. ಜಪ ಮಾಡಿದ ನಂತರ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಇಲ್ಲ ಅಂದರೆ ಒಂದು ಎರಡು ದಿನ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಾಗಿದೆ ಏನು ಇಲ್ಲ ಅಂತ. ವೀಕ್ಷಕರೇ, ಈ ತಂತ್ರ ಮಾಡಿ ಅವರಾಗಿ ಅವರೇ ನಿಮ್ಮ ಹತ್ರ ಎಲ್ಲೇ ಇದ್ದರೂ ಸಹ ಬಂದೇ ಬರ್ತಾರೆ. ವೀಕ್ಷಕರೇ, ಯಾವುದೇ ಒಂದು ಸಮಸ್ಯೆ ಇದ್ದರೂ ನಂಬರ್ ಕಾಣ್ತಾ ಇದೆ, ಕಾಲ್ ಮಾಡಿ ನಿಮ್ಮ ಪರಿಹಾರ ತಗೊಳ್ಳಿ ಅಂತ ಹೇಳ್ತೇನೆ. ನಮಸ್ಕಾರ, ಧನ್ಯವಾದ ವೀಕ್ಷಕರೇ.